ಎಲ್ರಿಗೂ ನಮಸ್ತೆ, my mahu kitchen ಗೆ ಸ್ವಾಗತ. ಇವತ್ತು ರೊಟ್ಟಿ ಉಳಿದಿ ಉಳಿದಿರೋ ರೊಟ್ಟಿನಲ್ಲಿ ಒಂದು ಬಾತ್ ಮಾಡ್ತಾಯಿದ್ದೀನಿ. ರೊಟ್ಟಿ ಒಗ್ಗರಣೆ ತುಂಬ ಟೇಸ್ಟ್ ಇರುತ್ತೆ ತಿನ್ನೋದಕ್ಕೆ. ಒಣ ರೊಟ್ಟಿ ತಿನ್ನೋಕ್ಕಾಗಲ್ಲ, ಹಾಗಾಗಿ ಇಲ್ಲಿ ಈ ಥರ ರೆಸಿ ಈ ಥರ ಒಂದು ಬಾತ್ ಮಾಡಿದರೆ ತುಂಬ ಟೇಸ್ಟ್ ಇರುತ್ತೆ ತಿನ್ನೋಕ್ಕೆ. ಈ ಥರ ಒಂದು ಬಾತ್ ಮಾಡೋಣ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಕಾದಿದೆ. ಒಂದು ಅರ್ಧ ಸ್ಪೂನ್ ಸಾಸಿವೆ ಮತ್ತು ಇಲ್ಲಿ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಜೀರಿಗೆ ಹಾಕಿ ಚೆನ್ನಾಗಿ ಸಿಡಿಲಿ ನಮಗೆ ಸಾಸಿವೆ ಜೀರಿಗೆ. ಇವಾಗ ಚೆನ್ನಾಗಿ ಸಿಡಿತಾ ಇದೆ, ಚೆನ್ನಾಗಿ ಸಿಡಿಲಿ. ಒಂದೆರಡು ಸ್ಪೂನು ಕಡಲೆಬೇಳೆ ಹಾಕೋಣ. ಕಡಲೆ ಕಡಲೆಬೇಳೆ ಸ್ವಲ್ಪ ಫ್ರೈ ಮಾಡೋಣ. ಕಡಲೆಬೇಳೆ ಸ್ವಲ್ಪ ಫ್ರೈ ಆಗಲಿ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಎರಡು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಬಿಡೋಣ. ಹಸಿರು ಮೆಣಸಿನ್ಕಾಯಿನೂ ಸ್ವಲ್ಪ ಫ್ರೈ ಮಾಡೋಣ. ಜೊತೆಗೆ ಈರುಳ್ಳಿನೂ ಸ್ವಲ್ಪ ಉದ್ದ ಕಟ್ ಮಾಡಿರೋದು ಮೂರಿಂದ ನಾಲ್ಕು ಗಡ್ಡೆ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ ನಮಗೆ. ಈರುಳ್ಳಿ ಫ್ರೈ ಆಗ್ತಾ ಇದೆ. ಒಂದು ಟೊಮೊಟೊ ಸೇರಿಸ್ಕೊಂಬಿಡೋಣ. ಒಂದು ಚಿಕ್ಕ ಟೊಮೊಟೊ ಇದೆ. ಟೊಮೊಟೊನ ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಅರಶಿನ ಪುಡಿ ಹಾಕೋಣ. ಹಾಕಿಬಿಟ್ಟು ಸ್ವಲ್ಪ ಉಪ್ಪನ್ನು ಸೇರಿಸೋಣ. ಆಮೇಲೆ ಸ್ವಲ್ಪ ಹಾಕಕ್ಕೆ ಬರುತ್ತೆ ಕಡಿಮೆ ಆದರೆ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ಈರುಳ್ಳಿ ಫ್ರೈ ಮಾಡೋಣ. ಇವಾಗ ಸ್ವಲ್ಪ ಕೊತ್ತಂಬರಿನೂ ಇವಾಗಲೇ ಸೇರಿಸ್ಕೊಂಬಿಡೋಣ. ಕೊತ್ತಂಬರಿನೂ ಚೆನ್ನಾಗಿ ಫ್ರೈ ಆದರೆ ಅದರದ್ದೇ ಒಂಥರ ಟೇಸ್ಟ್ ಸಿಗುತ್ತೆ ತಿನ್ಬೇಕಾದ್ರೆ. ಸ್ವಲ್ಪ ಫ್ರೈ ಆಗಲಿ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ, ಒಗ್ಗರಣೆ ರೆಡಿಯಾಗಿದೆ. ಸ್ವಲ್ಪ ನೀರು ಸೇರಿಸ್ಕೊಂಬಿಡೋಣ. ನಾವು ಎಷ್ಟು ರೊಟ್ಟಿ ಹಾಕ್ತೀವೋ ನೋಡ್ಕೊಂಬಿಟ್ಟು ನೀರು ಹಾಕಬೇಕಾಗುತ್ತೆ. ನಾನು ಮೂರಿಂದ ನಾಲ್ಕು ರೊಟ್ಟಿ ಹಾಕ್ತೀನಿ, ಸಾಕಾಗುತ್ತೆ ಇಷ್ಟು ನೀರು. ಕುದೀಲಿ ಸ್ವಲ್ಪ. ಇವಾಗ ರೊಟ್ಟಿ ಮುರ್ಕೊಂಬಿಡೋಣ. ಥರ ಗಟ್ಟಿ ಆಗ್ಬಿಡುತ್ತೆ, ತಿನ್ನಲ್ಲ, ಉಳಿದ್ಬಿಡುತ್ತೆ ಒಂದೊಂದು ಸಲ. ಈ ಥರ ಸಾಯಂಕಾಲ ಟೈಮ್ ಈ ಥರ ಮಾಡ್ತಿರ್ತೀವಿ ಯಾವಾಗಾರ ಒಂದೊಂದು ಸಲ ರೊಟ್ಟಿ ಉಳಿದಾಗ. ಅಥವಾ ಇದೇ ರೊಟ್ಟಿಗೇನೆ ಬಿಸಿ ಸಾಂಬಾರು ಹಾಕ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ಈ ಥರ ಒಗ್ಗರಣೆ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಈ ಥರ ಕಟಿ ಕಟಿ ಅಂತ ರೊಟ್ಟಿ ಸ್ವಲ್ಪ ಈ ಥರ ತೀರಾ ದೊಡ್ಡ ಪೀಸಲ್ಲ, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ಕುದೀತಾ ಇದೆ. ಆವಾಗಲೇ ಒಗ್ಗರಣೆಗೂ ಉಪ್ಪು ಹಾಕಿದ್ದೆ, ಇವಾಗ ಸ್ವಲ್ಪ ಉಪ್ಪು ಸೇರಿಸ್ಬಿಡೋಣ. ಸೇರಿಸ್ಬಿಟ್ಟು ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಕೊಂಬಿಡೋಣ. ಕೊಬ್ಬರಿ ತುರಿ ಎಷ್ಟು ಹಾಕಿದ್ರೂ ಚೆನ್ನಾಗೇ ಇರುತ್ತೆ, ತುಂಬ ಟೇಸ್ಟ್ ಚೆನ್ನಾಗಿ ಆಗುತ್ತೆ. ಸ್ವಲ್ಪ ಕುದೀಲಿ. ನಾನು ಎರಡು ಹಸಿರು ಮೆಣಸಿನ್ಕಾಯಿ ಹಾಕೊಂಡಿದ್ದೆ, ಸ್ವಲ್ಪ ಖಾರದ ಪುಡಿ ಒಗ್ಗರಣೆನಲ್ಲಿ ಹಾಕಬೇಕಾಗಿತ್ತು. ಇವಾಗ ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ. ಇವಾಗ ಸ್ವಲ್ಪ ನಿಂಬೆ ರಸ ಹಾಕೋಣ. ಒಂದು ಟೊಮೊಟೊ ಹಾಕಿದ್ದೀನಿ, ಅದರಿಂದ ಒಂದು ಸ್ವಲ್ಪ ನಿಂಬೆ ರಸ ಹಾಕೋಣ. ಸ್ವಲ್ಪ ಟೇಸ್ಟ್ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಕುದ್ದಿದೆ, ಸ್ವಲ್ಪ ರೊಟ್ಟಿ ಸೇರಿಸೋಣ. ತುಂಬ ದೊಡ್ಡ ಪೀಸೇನು ಬೇಡ, ಮೀಡಿಯಮಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ರೊಟ್ಟಿ ನೋಡ್ಕೊಂಡು ಹಾಕೋಣ, ಗೊತ್ತಾಗುತ್ತೆ ಎಷ್ಟು ನೀರು ಹಾಕಿದ್ದೀವಿ, ಎಷ್ಟು ರೊಟ್ಟಿ ಹಿಡಿಯುತ್ತೆ ಅಂತ. ಇವಾಗ ಮಿಕ್ಸ್ ಮಾಡೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ, ಸಾಕು. ಇಷ್ಟು ನೀರು ಮೇಲೆ ಇರಬೇಕು, ಅದೆಲ್ಲ ಹೀರುತ್ತೆ ರೊಟ್ಟಿ, ಒಣ ರೊಟ್ಟಿ ಆದ್ದರಿಂದ ಸ್ವಲ್ಪ ಕ್ಲೀನಾಗಿ ಒಂದೇ ಒಂದು ನಿಮಿಷ ಸಣ್ಣೂರಿನಲ್ಲಿ ಮಾಕ್ಯಣಕ್ಕೆ ಬಿಟ್ಬಿಡೋಣ. ಇವಾಗ ಒಂದರಿಂದ ಎರಡು ನಿಮಿಷ ಬಿಟ್ಟಿದ್ದೆ, ಸಣ್ಣೂರಿನಲ್ಲಿ ಚೆನ್ನಾಗಿ ಮಾಗಿದೆ, ತುಂಬ ಚೆನ್ನಾಗಾಗಿದೆ. ಇದು ಸ್ವಲ್ಪ ಒಂದೆರಡು ನಿಮಿಷ ಗ್ಯಾಸ್ ಆಫ್ ಮಾಡಿ ಒಂದೆರಡು ನಿಮಿಷ ಬಿಟ್ಟರೆ ತುಂಬ ಪರ್ಫೆಕ್ಟ್ ಆಗುತ್ತೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಗ್ಯಾಸ್ ಆಫ್ ಮಾಡಿ ನಾಲ್ಕರಿಂದ ಐದು ನಿಮಿಷ ಆಗಿದೆ ನೋಡಿ, ಏನು ಚೆನ್ನಾಗಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಸ್ವಲ್ಪ ಬಿಸಿ ಇದ್ದಾಗನೇ ತಿನ್ನಬೇಕಿದು, ತಣ್ಣಗಾದ್ರೆ ಅಷ್ಟೊಂದು ಚೆನ್ನಾಗಿಲ್ಲ. ತುಂಬ ಚೆನ್ನಾಗಾಗಿದೆ. ನಾವು ಹಾಕಿರೋ ನಿಂಬೆ ರಸ, ಹುಣಸೆ ರಸ, ಟೊಮೊಟೊ, ಬೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಥರ ಬಾತ್ ಥರ ಆಗಿಬಿಟ್ಟಿದೆ. ಏನು ಟೇಸ್ಟ್ ಯಾವುದ್ರಲ್ಲೂ ಸಿಕ್ಕಲ್ಲ. ವಾವ್, ಅದ್ಭುತ ಟೇಸ್ಟ್. ಸಾಕು, ಇಷ್ಟು ಒಬ್ಬರಿಗೆ ಹೊಟ್ಟೆ ತುಂಬ ಫುಲ್ ಆಗ್ಬಿಡುತ್ತೆ. ಸರ್ವ್ ಮಾಡ್ಕೊಂಡಿದ್ದೀನಿ ಸರ್ವ್ ಮಾಡ್ಕೊಂಡಿದ್ದೀನಿ. ಇದು ರೊಟ್ಟಿ ಉಳಿದಾಗ ಮಾಡೋ ಅಂಥದ್ದು, ಬೇರೆ ಇದಕ್ಕೆ ಏನು ತ್ರಾಸೇ ಇಲ್ಲ. ಆ ಒಗ್ಗರಣೆ ಮಾಡಿಬಿಟ್ಟು ರೊಟ್ಟಿ, ಒಣ ರೊಟ್ಟಿ ಮುರಿದಾಕ್ಬಿಟ್ರೆ ತುಂಬ ಅದ್ಭುತ ಟೇಸ್ಟ್ ತಿನ್ನೋದಕ್ಕಂತೂ. ಸ್ವಲ್ಪ ಕಡಲೆಕಾಯಿ ಬೀಜ ಇದ್ರೂ ಫ್ರೈ ಮಾಡಿ ಹಾಕ್ಕೊಳ್ಬೋದು. ನೋಡಿ ಏನು ಚೆನ್ನಾಗಿ ಕಾಣ್ತಾಯಿದೆ. ಕೊಬ್ಬರಿ ತುರಿ ಎಲ್ಲ ಇನ್ನೂ ಸ್ವಲ್ಪ ಬೇಕಾದ್ರೆ ಕೊಬ್ಬರಿ ತುರಿನೂ ಹಾಕ್ಕೊಳ್ಬೋದು. ಹಾಗಾಗಿ ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಇದನ್ನು ಈ ರೆಸಿಪಿ ಮಾಡಿ ಸವಿರಿ, ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.